ಓಕೆ, ಇದೀಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ, ನಮ್ಮ ಕರ್ನಾಟಕದ ಹೆಮ್ಮೆ, ಗೋಲ್ಡನ್ ಹಾರ್ಟ್ ಇರುವಂತಹ Golden Star Ganesh sir ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ದಸರಾ ಹಬ್ಬದ ಶುಭಾಶಯಗಳು. ಹಬ್ಬ ಜೋರಾಗಿ ಮಾಡಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ತಮ್ಮೆಲ್ಲರ ಮೇಲೂ ಹಾಗೂ ನಮ್ಮೇಲೂ ಇರಲಿ ಅಂತ ಹೇಳ್ತೀನಿ. ಈ ಸಿನಿಮಾದ ಸಕ್ಸಸ್ ಏನಿದೆ, ಇದು ಸಲ್ಲಬೇಕಾಗಿರೋದು ಪ್ರೇಕ್ಷಕರಿಗೆ. ಸೊ ಇದೇನು ಸೂಪರ್ ಹಿಟ್ ಅಂತಿದೀವೋ, ಹಿಟ್ ಅಂತಿದೀವೋ, ಅದೆಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ಸಲ್ಲಬೇಕಾಗಿರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಫಸ್ಟು thanks ಹೇಳಬೇಕಾಗಿರೋದು ನಮ್ಮ ಶ್ರೀನಿವಾಸ್ ರಾಜು ಅವರಿಗೆ ಮತ್ತು ನಮ್ಮ ಪ್ರಶಾಂತ್ ಅವರಿಗೆ. ಶ್ರೀನಿವಾಸ್ ರಾಜು ಅವರು ಕೊಟ್ಟಂತಹ ಧೈರ್ಯ, ನನಗೆ ಪ್ರತಿ ದಿನ ಅವ್ರು ಹೇಳ್ತಿದ್ದ ರೀತಿ ಪ್ರೂವ್ ಮಾಡಿಬಿಟ್ರು ಇವತ್ತು. ನೀವು ನಂಬಲ್ಲ, ನಾವು ಫಸ್ಟು ಎಲ್ಲರೂ ಹೇಳಿದ್ರು, ಫಸ್ಟು ಸಾಂಗ್ನ ನಾವು ರಿಲೀಸ್ ಮಾಡಿದ್ದು ಮೈಸೂರಲ್ಲಿ. ಮೈಸೂರಿಂದ ಹೋದ್ವಿ. ನೆಕ್ಸ್ಟ್ ಡೇ ನಾನು ಡೈರೆಕ್ಟರ್ ಜೊತೆ ಮಾತಾಡಬೇಕಾದ್ರೆ ಅವ್ರು ಹೇಳಿದ್ರು, ಸರ್ 50 ಡೇಸ್ ಫಂಕ್ಷನ್ ನಾವು ಮೈಸೂರು ಥಿಯೇಟ್ರಲ್ಲೇ ಸೆಲೆಬ್ರೇಟ್ ಮಾಡ್ಬೇಕು ಸರ್ ಅಂತ. ಸೊ ಅವತ್ತೇ ಅಂದರು, ನೀಟಾಗಿ ನಾವು ಟೆಕ್ನಿಷಿಯನ್ಸ್ ಎಲ್ಲ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಂಡು ಬರೋಣ ಸರ್ ಅಂತ. ಸೊ ಫಸ್ಟ್ thanks ನಮ್ಮ ರಾಜು ಅವ್ರಿಗೆ, ಹಾಗೆ ನಮ್ಮ ಪ್ರಶಾಂತ್ ಸರ್ಗೆ, ಆ್ಯಂಡ್ ಈಚ್ ಆ್ಯಂಡ್ ಎವ್ರಿ ನಮ್ಮ ಶಶಿ ಸರು, ನಮ್ಮ ಹೀರೋಯಿನ್ಸು, ಡೈಲಾಗ್ಸು ವಿಜಿ, ನಮ್ಮ ಡ್ಯಾನಿ ಮಾಸ್ಟರು, ಹೊಡಿಸಿ ಬಿಡೋಣ, ಬೀಳಿಸಿ ಬಿಡೋಣ ಸರ್, ಏನು ಸರ್, ಸರ್ ಹಿಂಗೆ ಬರ್ತೀರಾ, ಹಿಂಗೆ ಹೊಡಿಸಿ ಬಿಡ್ತೀನಿ ಸರ್. ಡ್ಯಾನಿ ಮಾಸ್ಟರ್, ನಮ್ಮ ಗಿರಿ, ಶರಣ್ಯ ಅವರು ಎಲ್ಲ ನನ್ನ ಟೋಟಲ್ ಸಿನಿಮಾದ ಟೆಕ್ನಿಕಲ್ ಕ್ರೂ ಪ್ರತಿಯೊಬ್ಬರಿಗೂ thank you, thank you very much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಪ್ರಶಾಂತ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಸರ್ 50 ದಿನ ಈ ಟೈಮಲ್ಲಿ ಓಡಿದ್ದು ಅಂತ ಕೇಳಿದ್ರು. ನನಗೂ ಗೊತ್ತಿಲ್ಲ ಸರ್ ಓಡ್ತು ಅದು. Because ನಮ್ಮ ಶಶಿಯಣ್ಣ ಹೇಳಿದ ಥರ ಒಂದು ಸಿನಿಮಾ 7 ವಾರ 8 ವಾರ ಎಲ್ಲ ಇವತ್ತು ಕನಸು ಥರ ಇದೆ. ಇವತ್ತೆಲ್ಲ ನಮ್ಗೆ ಹೇಗೆ ಅಂದರೆ 7 ದಿನ 8 ದಿನ, ದಿನದ 12 12 ಶೋ, 20 20 ಶೋ ಒಂದು ಥಿಯೇಟ್ರಲ್ಲಿ ಫುಲ್ ಆಗ್ಬಿಟ್ಟು ಒಂದು ವಾರಕ್ಕೆ ನಮ್ಮದೇನು ತೊಗೊಂಬಿಟ್ರೆ ಸೂಪರ್ ಹಿಟ್ ಅನ್ನೋ ಟೈಮಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಿದೆ ಅನ್ನೋಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ. ಇದು ಮಾಡೋದಲ್ಲ, ಎನಿ ಸೂಪರ್ ಹಿಟ್ಸ್ ಎನಿಥಿಂಗ್ ಸಿನಿಮಾದವರಾಗಿ ನಾನು ಹೇಳ್ತೀನಿ, ಇದು ಮಾಡೋದಲ್ಲ, ಇದು ಆಗೋದು. ಇದು ದೇವರ ಆಶೀರ್ವಾದದಿಂದ ಆಗೋದಷ್ಟೆ. ಹಾಗಾಗಿ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ, ಚಿತ್ರರಂಗದವ್ರಿಗೆ ಚಿತ್ರಮಂದಿರನೇ ದೇವಸ್ಥಾನ ಇದ್ದ ಹಾಗೆ ನಮಗಿದು. ಈ ದೇವಸ್ಥಾನಕ್ಕೆ ಬರೋ ದೇವರುಗಳು ಪ್ರೇಕ್ಷಕರ ಮಹಾಪ್ರಭುಗಳು. ಅವ್ರ ಮುಂದೆ ನಾಟಕ ಆಡಿ ಅವ್ರನ್ನ ಹೊಗಳಿ ಗೆದ್ರೆ ನಮಗೆ ಒಳ್ಳೆ ದಕ್ಷಿಣೆ. ಸೊ ದೇವಸ್ಥಾನದಲ್ಲೇ ಇದನ್ನ ಮಾಡಬೇಕು ಅಂತ ಆಸೆ ಇಟ್ಕೊಂಡಂಥ ಶ್ರೀನಿವಾಸ್ ಸರ್ಗೆ thank you. And ಅದನ್ನು ಮಾಡಿದ್ದೀವಿ ಕೂಡ. ಇನ್ನು ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳು ನೋಡಿ ಪ್ರೋತ್ಸಾಹಿಸಿ ಸೂಪರ್ ಹಿಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಯಲ್ಲಿ ಇಲ್ಲಿ ನಾಯಕ ನಟನಾಗಿ ನಮ್ಮ ಜವಾಬ್ದಾರಿ ಕೂಡ ತುಂಬ ಇದೆ. ವರ್ಷಕ್ಕೆ 2-3 ಸಿನಿಮಾ, ಎರಡೆರಡು ಸಿನಿಮಾ ಆದರೂ ಮಾಡಬೇಕು. ಯಾಕೆಂದರೆ ಚಿತ್ರರಂಗ is A industry, ಇದೊಂದು ಚಿತ್ರೋದ್ಯಮ. ಅದರ ಜೊತೆಯಲ್ಲಿ ಪ್ರತಿಯೊಂದು ಥಿಯೇಟರು, ಸ್ಕ್ರೀನ್ಗಳು ನಾಯಕ ನಟರ ಸಿನಿಮಾವನ್ನು ಪ್ಲೇ ಮಾಡೋದಕ್ಕೆ ಕಾಯ್ತಾ ಇರ್ತೀವಿ. ಸೊ ಹೆಚ್ಚೆಚ್ಚು ಸಿನಿಮಾ ಬರಬೇಕು. ಹೆಚ್ಚೆಚ್ಚು ಸಿನಿಮಾ ಬರಬೇಕು ಅಂದರೆ ಜನ ಹೆಚ್ಚೆಚ್ಚಾಗಿ ಬಂದು ನೋಡಿ ಆಶೀರ್ವಾದ ಮಾಡಬೇಕು. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಚಿತ್ರರಂಗದ ಮೇಲಿರಲಿ. ನನಗೆ ಗೊತ್ತು, ನಾವು ಏನೇ ಹೇಳಿದ್ರು ಕೂಡ ಅಲ್ಟಿಮೇಟ್ ಸಿನಿಮಾ ಚೆನ್ನಾಗಿರಬೇಕು. ಸಿನಿಮಾ ಚೆನ್ನಾಗಿದ್ರೆ ಬಂದು ಮಾತ್ರ ಜನ ಬಂದು ನೋಡೋದು ಅಂತಲೂ ಗೊತ್ತು. ಆ ಚೆನ್ನಾಗಿ ಮಾಡೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಖಂಡಿತವಾಗ್ಲೂ ಒಳ್ಳೊಳ್ಳೆ ಸಿನಿಮಾ ಮಾಡ್ತೀವಿ, ನೋಡಿ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಸ್ಪೆಷಲ್ thanks ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಹಾಗೆ ಎಲ್ಲ ಥಿಯೇಟರ್ಸ್ ಅವ್ರಿಗೆ ಸ್ಪೆಷಲ್ thanks. So ಎಲ್ರಿಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಿ ಬರೋಣ, ನೋಡೋಣ. ಅದು ಒಂದು ವರ್ಷ ಆಗುತ್ತೆ, 2 ವರ್ಷ ಆಗುತ್ತೆ. Thank you, thank you very much ಎಲ್ರಿಗೂ. Thank you very much. And ನಿಮಗೆ thank you, thank you. ನಾಳೆ ಇಲ್ಲೇ 5-6 ಶೋ ಇದೆ, ಯಾವ್ದು ಡೈಲಾಗ್ ಬೇಕೋ ಕೇಳ್ಕೊಳ್ಳಿ.
ಇಷ್ಟು ದಿನ ಕಾದಿದ್ರ, ನಾಳೆವರೆಗೂ ಕಾಯಲ್ವ ನೀವು? ಇದೀಗ ನಾವು ನಮ್ಮ ನಿರ್ಮಾಪಕರು ದಯವಿಟ್ಟು ವೇದಿಕೆ ಮೇಲೆ ಬಂದು ನಮ್ಮ ನಾಯಕ ನಟರನ್ನ ಅದೇ ರೀತಿಯಾಗಿ ನಿರ್ದೇಶಕರನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. Mementos please. ಇದೀಗ ಓ ಅಯ್ಯೋ.
ಹಾ, ಹೌದು, ಓಕೆ. ದ್ವಾಪರ ಸಾಂಗ್ ರೆಡಿ ಇದೆಯಾ? ಇನ್ನೇನಾದ್ರೂ ಇದೆಯಾ ಅಣ್ಣ? ಕಳಿಸ್ತಾ ಇದ್ದೀನಿ. ಶ್ರೀನಿವಾಸ್ ಸರ್, ಮೈಸೂರಲ್ಲಿದ್ದೀವಿ. ದಸರಾ ಹಬ್ಬ ಒಂದ್ ಕಡೆ ಆದ್ರೆ ಕೃಷ್ಣಂ ಪ್ರಣಯ ಸಖಿ ಹಬ್ಬ ವುಡ್ಲ್ಯಾಂಡ್ ಥಿಯೇಟರ್ ಅಲ್ಲಿ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತದೆ sir?
Thank you. This is the last event, Krishnam Pranaya Sakhi last event. Today I take little bit 2 more minutes time. ಅದು ಎದಕ್ಕಂದರೆ, ಆನೆಸ್ಟಿ ಅಂತ ಒಂದು ವರ್ಡ್ ಇರುತ್ತೆ. The honesty ಅನ್ನೋದು where it begun and how it ended ಅನ್ನೋದಕ್ಕೆ ಈ ಸಿನಿಮಾ ಎಕ್ಸಾಂಪಲ್. ಅದಕ್ಕೆ 2 ಮಿನಿಟ್ಸ್ ಎಲ್ರಿಗೂ ಜಾಸ್ತಿ ಟೈಮ್ ಅಂದರೆ, ಇಲ್ಲಿ ಈ ಟೀಮಲ್ಲಿ ಪೂರ್ತಿ honesty is everywhere. Everywhere ಅಂದರೆ, like it started from Prashanth to ಒಂದು ಲಾಸ್ಟ್ ತನಕ ಎವ್ರಿಬಡಿ ವೆರಿ ಆನೆಸ್ಟಿಯಾಗಿ ವರ್ಕ್ ಮಾಡಿದ್ದಾರೆ. That's the result of this 50 days. ಆಮೇಲೆ ಈ ಫಸ್ಟ್ ಈವೆಂಟ್ ನಮ್ಮ ಮೈಸೂರಲ್ಲೇ ಮಾಡಿದ್ದೀನಿ. Last event I wanted to close here. ಅದು ಎದಕ್ಕೆ ಹೇಳ್ತೀನಿ ಅಂದರೆ, ಯೂಶ್ವಲಿ ಈವೆಂಟ್ ಮಾಡಬೇಕಾದ್ರೆ ನಾವೆಲ್ಲ ಆಲ್ಮೋಸ್ಟ್ 10 ಈವೆಂಟ್ಸ್ ಮಾಡಿದ್ವಿ, ಮಾಲ್ಸಲ್ಲಿ, ಅಲ್ಲೂ ಇಲ್ಲೆಲ್ಲ ಮಾಡಿದ್ವಿ. But when comes to the cinema 50 days event, ಇವತ್ತು ದಸರಾ ಟೈಮಲ್ಲಿ it is very difficult to organise the event here. But ನನಗೇನಂದರೆ, ಈ ಮೆಸೇಜ್ ಥಿಯೇಟರಿಂದ, because theatre is wiping out, theatre is going, single theatres dying. ಈ ಸಿಚುವೇಶನ್ಸಲ್ಲಿ ಸಿನಿಮಾ ಖಂಡಿತ ಸೆಲೆಬ್ರೇಷನ್, 50 ದಿನ ಸೆಲೆಬ್ರೇಷನ್. ಆನೆಸ್ಟ್ ಅನ್ನೋ ವರ್ಡ್ಗೆ ಇದೇ ವುಡ್ಲ್ಯಾಂಡ್ಸ್ ಥಿಯೇಟರ್ಲಿ it is ran for 50 days. ಈಗ we have a calibre. ನಮ್ಮ ಪ್ರೊಡಕ್ಷನ್ಗಾಗಲಿ ನಮಗಾಗಲಿ we have a strength. ನಾನೊಂದು 1 ಲ್ಯಾಕ್ ಪೀಪಲ್ ಗ್ಯಾದರ್ ಮಾಡಿ ಅವರು ಸೆಲೆಬ್ರೇಟ್ ಎನಿವೇ ನಾವು ಮಾಡಿದ್ದೀವಿ ಈವೆಂಟ್ಸ್. ಬಟ್ ನಾನು when event managers organise ಮಾಡುವಾಗ, "It is very difficult, sir, ಮೈಸೂರಲ್ಲಿ ಮಾಡಬೇಡಿ, because ತುಂಬ ಕಷ್ಟ ಆಗುತ್ತೆ, because ಎಲ್ಲ ಮೈಸೂರು ಪ್ಯಾಕ್ ಆಗಿರುತ್ತೆ" ಅಂದರೆ, ನಾನು ಹೇಳಿದೆ, ಸಿನಿಮಾದಲ್ಲಿ ಡೇ ಒನ್ನಿಂದ 50 ದಿನ ಒಂದು ಥಿಯೇಟ್ರಲ್ಲಿ ಓಡಿದಲ್ಲ, that's honesty ಒಂದು ಪ್ರೊಜೆಕ್ಷನ್ ಇತ್ತಲ್ಲ, let us celebrate there only, because ಅದೇ ಸ್ಕ್ರೀನಿಂದ ಎಂಟೈರ್ ಮೆಸೇಜ್ ಗೋ there ಅನ್ನೋದು this ಥಿಯೇಟ್ರಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೆ, ನಿಮ್ಮ ನಡುವೆ ಮಾಡೋದಕ್ಕೆ ಕಾರಣ. Because Mysuru ಸುತ್ತ ತುಂಬ ಆಗ್ತಾ ಇದೆ. Even though it is started in honest production, honest ending ಅನ್ನೋದು ರೀಸನ್. ಆ್ಯಂಡ್ that's how ನಾನು ವುಡ್ಲ್ಯಾಂಡ್ಸ್ ಥಿಯೇಟರ್ ಚೂಸ್ ಮಾಡ್ಕೊಂತ ಒಂದೇ ಒಂದು ಕಾರಣ ಇಲ್ಲಿಂದ. Because ಮಾಲಲ್ಲಿ ಮಾಡ್ಬೋದಾಗಿತ್ತು, ಎಲ್ಲ ಮಾಡ್ಬೋದಾಗಿತ್ತು, but this the best place and it's honest hit ಅನ್ನೋದಕ್ಕೆ. ಇಲ್ಲಿ ಯಾವ ಜೆನ್ಯೂನ್, ಪೂರ್ತಿ ಜೆನ್ಯೂನ್ ಬಿಟ್ಟರೆ ಯಾವ ಫೇಕು ಇಲ್ಲ. That's how I want to celebrate here with my technicians. Second thing, ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, this poster, the 50 days in a theatre, it is very rare. ನಾವೇ ನಮ್ಮ combination, myself, Prashanth, we celebrate 100 days cinema very long back, and Ganesh sir did almost silver jubilees and golden jubilees also. But at 2024 ಅಲ್ಲಿ ಒಂದು ಫ್ಯಾಮಿಲಿ ಹಿಟ್ ಈ ಥರ ಆಗೋದು, it is really very grateful and thankful to the all audience and entire Karnataka, to all audience. ಇದು ಇನ್ ಜನರಲ್ ಆಗಿ. And here, because the last event ಆದ್ರಿಂದ, I want to separately say thanks to four persons or five major persons, because ಒಂದು ಸಿನಿಮಾಗೆ ಎಲ್ಲರೂ ಕಷ್ಟಪಡ್ತಾರೆ, ಬಟ್ ಒಂದು ಸಿನಿಮಾ ಆಗೋದಕ್ಕೆ ಕಾರಣ ಒಂದಿರುತ್ತೆ. That's where I start. First thing ಏನಂದ್ರೆ, ಇಂಥ ಸಿನಿಮಾ ಮಾಡಬೇಕಂದ್ರೆ ವಿತೌಟ್ ಎನಿ ಹೆಸಿಟೇಷನ್ ಗಟ್ಸ್ ಇದ್ದಿದ್ದಕ್ಕೆ my friend Prashanth, because I have to say, because he believed us. ಅದು one main first reason. And second thing ಬಂದ್ಬಿಟ್ಟು the hero carry ಮಾಡಿದ್ದು and Arjun Janya and writing team and photography. ಈ ಐದು ಟೀಮಿಂದ ಈ cinema it is reached here for 50 days. I am very, very thankful to all of my team members. Thank you.
Supreme hero Shashikumar sir ದಯವಿಟ್ಟು ಮಾತನಾಡಿ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಶಶಿಕುಮಾರ್ ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. 50 ದಿನಗಳನ್ನ ಪೂರೈಸಿದೆ ನಮ್ಮ ಕೃಷ್ಣ ಪ್ರಣಯ ಸಖಿ, ಏನ್ ಹೇಳ್ತೀರಾ ಸರ್?
ಮೊದಲನೇದಾಗಿ ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ, ಆತ್ಮೀಯ ಬಂಧುಗಳಿಗೆ, ನೆರೆದಿರ್ತಕ್ಕಂಥ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಕೃಷ್ಣ ಪ್ರಣಯ ಸಖಿ ಸಿನಿಮಾ 50 ಡೇಸ್ ಹೋಗಿದೆ. ಇನ್ನು ಸ್ಟಿಲ್ it's on going, ಹೋಗ್ತಾನೆ ಇದೆ. ಇದೊಂಥರ ನ್ಯಾಷನಲ್ ಹೈವೇ ಇದ್ದಂಗೆ ಇದು, ಸ್ಟೇಟ್ ಹೈವೇ ನ್ಯಾಷನಲ್ ಹೈವೇ ಹೋಗ್ತಾ ಇದೆ ಇದು. Probably it will 100 days function ಹೋಗುತ್ತೆ. ಮೊನ್ನೆ ತಾನೇ ರೀಸೆಂಟ್ ಆಗಿ 25 ಡೇಸ್ ಫಂಕ್ಷನ್ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ ಪ್ರಸನ್ನ ಥಿಯೇಟ್ರಲ್ಲಿ. ಅವತ್ತು ಒಂದು ದಿವಸ ಹೇಳಿದೆ ನಾನು, ಇವತ್ತಿನ ದಿವಸ ಇವತ್ತು ಕನ್ನಡ ಚಿತ್ರರಂಗದಲ್ಲಿ 25 ಡೇಸ್ ಹೋಗೋದೇ ಒಂದು 25 ವೀಕ್ಸ್ ಇದ್ದಂಗೆ ಆಗಿದೆ ಇವತ್ತು. ಅಂಥದ್ರಲ್ಲಿ ಇವತ್ತು 50 ಡೇಸ್ ಹೋಗಿದೆ, almost it is like ಒಂದು ಗೋಲ್ಡನ್ ಜೂಬ್ಲಿ ನಮಗೆ. ಆ ಒಂದು ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಫಿಲಮ್ ಬಹುಶಃ ನೀವೆಲ್ಲ ನೋಡಿದ್ದೀರಾ. ಇದರಲ್ಲಿ ನಾನು ಒಂದು ರೋಲ್ ಮಾಡಿದ್ದೀನಿ, ಗಣೇಶ್ಗೆ ಒಂದು ಫಾದರ್ ಹಾಗೆ. ಬಟ್ ಫಾದರ್ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತೇ ಇದೆ, ಯಾಕಂದ್ರೆ father just like we are like friends ಇದ್ದಂಗೆ. ಪಾಪ ಆಕ್ಚುಲಿ ನಾವು ಸಿನಿಮಾ ಎಲ್ಲ ಆದ್ಮೇಲೆ ನಮ್ಮ ಡೈರೆಕ್ಟರ್ ಕೂಡ ಹೇಳಿದ್ರು, ಶ್ರೀನಿವಾಸ ರಾಜ್ ಅವರು, ಸರ್ ಇನ್ನೂ ಸ್ವಲ್ಪ ಎಲ್ಲ ನಾನು ಗಣೇಶ್ಗೂ ಹೇಳಿದ್ದೇನೆ, ಇಲ್ಲ ನಾವು ಮುಂಚೆನೇ ಸ್ವಲ್ಪ ಇದಾಗಿ ಸ್ವಲ್ಪ ಒಂದಷ್ಟು ಹಲವಾರು ನಮ್ಮ ಅದ್ರ ಫಾದರ್ ಅಂಡ್ ಸನ್ ಸ್ವಲ್ಪ ಒಂದು ಕಾಲೆಳೆಯೋ ಸೀನ್ಗಳು ಸ್ವಲ್ಪ ಕಾಮಿಡಿ ಆಗಿದೆ, ಆಮೇಲೆ ಇವೆಲ್ಲ ಸ್ವಲ್ಪ ಇನ್ಕ್ಲೂಡ್ ಮಾಡ್ಬೋದಾಗಿತ್ತು ಸರ್. ಬಟ್ ಏನು ಮಾಡೋಕ್ಕಾಗಲ್ಲ, because already first copy ಬಂದ್ಬಿಟ್ಟಿತ್ತು, ಎಡಿಟಿಂಗ್ ಎಲ್ಲ ಡಬ್ಬಿಂಗ್ ಎಲ್ಲ ಆಗಿ ಇದಾಗಿತ್ತು. ಓಕೆ, ಫರ್ದರ್ ಮಾಡೋಣ, will do it. And ಈ ಸಿನಿಮಾಗೆ because ಇವರು ಪಾಪ ಅನ್ಕೊಂಡಿದ್ದ ಬಡ್ಜೆಟೇ ಒಂದು, ಬಟ್ ಆಗಿರೋ ಬಡ್ಜೆಟೇ ಒಂದು. ದೇವರು ಇದಾನೆ ಅನ್ನೋದಕ್ಕೆ ಈ ಪಿಕ್ಚರ್ ಒಂದು ಸಕ್ಸಸ್ ಕಾರಣ. ಇದಕ್ಕೆ ಸಕ್ಸಸ್ ಆಗಿರೋದಕ್ಕೆ ಎಲ್ಲ ಮುಖ್ಯವಾದ ಕಾರಣ ಅಂತಂದ್ರೆ ಕನ್ನಡ ಕಲಾಭಿಮಾನಿಗಳು. ನೀವುಗಳ ಆಶೀರ್ವಾದ ಮಾಡಿರೋದ್ರಿಂದನೇ ಇವತ್ತು 50ನೇ ದಿವಸ ಇವತ್ತು ನಾವು ಕ್ರಾಸ್ ಮಾಡ್ತಾ ಇದೀವಿ. ನಾನು ಹೇಳೋದು ಇಷ್ಟೇನೆ, ಈ ಪಿಕ್ಚರು because ನಾವು ಶೂಟಿಂಗ್ ಮಾಡಿದ್ದೆ ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ಯಾಕಂದ್ರೆ it went on like ಒಂಥರ ಫ್ಯಾಮಿಲಿ ತರ ಇದ್ವಿ ನಮ್ಮ ಶೂಟಿಂಗ್ ಅಲ್ಲಿ. ಎಲ್ಲ ತಮಾಷೆಗೆ ಶಾಟ್ ಬಂದ ತಕ್ಷಣ ಶಾಟ್ ಹೋಗೋದು, ತಿರ್ಗಿ ಮತ್ತೆ ಬರೋದು, ಚೇರ್ ಹಾಕೊಂಡು ಕೂತ್ಕೊಂಡು ಹರಟೆ ಹೊಡೆಯೋದು, ಏನೋ ಒಂದು ಮಾಡ್ತಾ ಇದ್ವಿ ನಾವು. ಶೂಟಿಂಗ್ ಮುಗ್ದೋಯ್ತು ತಕ್ಷಣ ಅಯ್ಯೋ ಮುಗ್ದೇ ಹೋಯ್ತಾ ನಮ್ಗೆ ಅಂತ ಒಂದು ಆ ಒಂದು ಎಲ್ಲೋ ಒಂದ್ ಕಡೆ ಒಂದು ಫೀಲಿಂಗ್ ಅಂತ ಒಂದು ನೋವು ಮನಸ್ಸಿಗೆ ಬಂದ್ಬಿಡುತ್ತೆ ಎಲ್ರಿಗೂ. Thank you Srinivas Raju ಅವರೇ, ನಿಮ್ಮ ಜೊತೆ ಫಸ್ಟ್ ವರ್ಕ್ ಮಾಡಿದ್ದೀನಿ. ಅಂಡ್ ಪ್ರಶಾಂತ್ ಅವ್ರಿಗೆ, ಗಣೇಶ್ ಫಸ್ಟ್ ಟೈಮ್ ನಂದು ನಿಂದು ಕಾಂಬಿನೇಷನ್ ಮಾಡಿದೆ. ಓಕೆ, ವಿಘ್ನ ವಿನಾಶಕ ನೀನೇನಪ್ಪ, ವಿಜಯ ವಿನಾಯಕ ಗಣೇಶ್. ಓಕೆ, ಅಂಡ್ ಶರಣ್ಯ, ಗಿರಿ ಎಲ್ಲರೂ ಇದ್ದಾರೆ, ನಮ್ಮ ದಾಸೇಗೌಡರು ಇದ್ದಾರೆ, ಅಂಡ್ ನಮ್ಮ ಕ್ಯಾಮ್ರಾಮನ್ ವೆಂಕಟ್ ಪ್ರಸಾದ್ DOP, and ಸಾಕಷ್ಟು ಜನ ನಮ್ಮ ಅರ್ಜುನ್ ಜನ್ಯ ಮ್ಯೂಸಿಕ್ಕು, ಮತ್ತೆ Nagendra Prasad writer. Naganna, hats off ನೀವು ಮಾಡಿರೋದಕ್ಕೆ. Because ಯಾಕಂದ್ರೆ ಕೊಟ್ಟಿರೋದು ಎಷ್ಟು ಹಿಟ್ ಸಾಂಗ್ಸ್ ಅಂತ ಹೇಳಿದ್ರೆ ಇವತ್ತು ಎಲ್ಲೋದ್ರು ಯಾವುದೇ ಒಂದು ಇದ್ರಲ್ಲಿ ಹೋಗ್ಲಿ ಅಂತ ನಮ್ಮ ಒಂದು ಆಟೋದಲ್ಲಿ ಹೋಗಿ ಆ ಮೂವಿ ಸಾಂಗ್ ಹಾಕೊಂಡು ಹೋಗ್ತಿರ್ತಾರೆ. ಮೊಬೈಲ್ ಅಂತೂ ಅದೇ ರಿಂಗ್ ಟೋನ್ ಆಗ್ಬಿಟ್ಟಿದೆ ಇವತ್ತು. It has become so that ಅಷ್ಟೊಂದು ರೆಕಾರ್ಡ್ ಬ್ರೇಕ್ ಇದಾಗಿದೆ ಇದು. ಹೀಗಾಗಿ ಇವತ್ತು ಈ ಒಂದು ಸಕ್ಸಸ್ಗೆ ಕಾರಣಕರ್ತರೆ ತಮ್ಮೆಲ್ಲರಿಗೂ ಒಂದು ಅಭಿನಂದನೆ ಮತ್ತು ವಂದನೆಗಳು ಸಲ್ಲಿಸ್ತಾ ಈ ಒಂದು ಅವಕಾಶ ನಿಮ್ಮೊಟ್ಟಿಗೆ ನಾನು ಸಂತೋಷ ಹಂಚ್ಕೊಳ್ಳೋಕೆ ಇಲ್ಲಿವರೆಗೂ ಮೈಸೂರಿಗೆ ನನ್ನ ಬರ್ಮಾಡ್ಕೊಂಡು ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಮತ್ತು ಎಲ್ಲ ಎಂಟೈರ್ ಟೀಮಿಗೆ ನನ್ನ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ತಾವೆಲ್ಲರೂ ಕನ್ನಡ ಪಿಕ್ಚರ್ನ ನೀವು ನೋಡಿ, ಯಾವುದೇ ಅಂತಲ್ಲ, ಎನಿ ಪಿಕ್ಚರ್, ಎಲ್ಲ ಪಿಕ್ಚರ್ ಒಂದ್ಸಲ ನೋಡಿ ನೀವು. ಜೀವಿದ್ರೇನೆ ಪ್ರೊಡ್ಯೂಸರ್ ಉಳಿಯೋದಕ್ಕೆ ಸಾಧ್ಯ. ಪ್ರೊಡ್ಯೂಸರ್ ಉಳಿದ್ರೆ ಒಬ್ಬ ಡೈರೆಕ್ಟರ್, ಒಬ್ಬ ಕಲಾವಿದರು, ತಂತ್ರಜ್ಞರು ಎಲ್ಲರೂ ಉಳಿತಾರೆ. ಪ್ರೊಡ್ಯೂಸರ್ ಉಳಿಬೇಕು ಅಂತ ಹೇಳಿದ್ರೆ ನೀವು ಕನ್ನಡ ಕಲಾಭಿಮಾನಿಗಳು, ನೀವು ನಿಮ್ಮ ಆಶೀರ್ವಾದ ಬೇಕೇ ಬೇಕು. ಅದರಿಂದ ನೀವು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ಕನ್ನಡ ಸಿನಿಮಾನ ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ. ನಿಮ್ಮ ಕೈನಲ್ಲಿದೆ ಅಷ್ಟೇ, ಅದು ಏನಿಲ್ಲ. ಯಾಕಂದ್ರೆ ನಾವು ನಮ್ಮ ಚಿತ್ರರಂಗ ಗೊತ್ತಿಲ್ಲ, ಕನ್ನಡ ಚಿತ್ರರಂಗ ಒಂದು ಲಿಮಿಟೆಡ್ ಒಂದು ಇದಿತ್ತು, ಬಟ್ ಇವತ್ತೆಲ್ಲ ಆಲ್ಮೋಸ್ಟ್ ಪ್ಯಾನ್ ಇಂಡಿಯಾ ಲೆವೆಲ್ ನಾವು ಕ್ರಾಸ್ ಆಗ್ತಾ ಇದೀವಿ ಇವತ್ತು.
ಸೊ ಇದನ್ನೆಲ್ಲ ಸ್ವಲ್ಪ ದಯವಿಟ್ಟು ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಳ್ಳೋಕೆ. ಎಲ್ಲ ಬಂದು 50 ಕೋಟಿ 100 ಕೋಟಿ ಸಿನಿಮಾ ಎಲ್ಲರೂ ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಯಾವ ಹೀರೋನು ಮಾಡೋಕ್ಕಾಗಲ್ಲ. ಕೆಲವರು ಅವ್ರವ್ರ ತಕ್ಕಂತೆ, ಅವರ ಒಂದು ಯೋಗ್ಯತೆಗೆ ತಕ್ಕಂತೆ, ಯಾಕಂದ್ರೆ ನೋಡ್ಬೇಕಾಗುತ್ತೆ ಬಿಸ್ನೆಸ್ಸು, ಮಾರ್ಕೆಟು, ಇವೆಲ್ಲ ಒಂದು ಒಂದು ಇತಿಮಿತಿಗಳನ್ನ ನೋಡ್ಕೊಂಡು ಪಿಕ್ಚರ್ನ ನಾವು ಪ್ರೊಡ್ಯೂಸ್ ಮಾಡ್ಬೇಕಾಗುತ್ತೆ. ಅದರಿಂದ ದಯವಿಟ್ಟು ನೀವು ಒಂದ್ಸಲ ಕನ್ನಡ ಸಿನಿಮಾ ನೋಡಿ, ಕನ್ನಡ ಚಿತ್ರನ ಬೆಳೆಸಿ, ಕನ್ನಡನ ಉಳಿಸಿ ಅಂತ ಕೇಳ್ಕೊಂತ ನಾನು ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
Thank you so much sir. ಇಲ್ಲೇ ಇರಬೇಕು. 50 ಡೇಸ್, ಅದರ ಜೊತೆಗೆ 51 ಮಿಲಿಯನ್ಗೂ ಜಾಸ್ತಿ ಆಗಿದೆ ನಮ್ಮ ದ್ವಾಪರ ಸಾಂಗ್. 3 ಹಾಡುಗಳನ್ನು ಬರೆದಿದ್ದೀರಾ, ಎಷ್ಟು ಖುಷಿ ಆಗ್ತದೆ ಸರ್?
ನಿಜಕ್ಕೂ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ನಾನು ನಿನ್ನೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡ್ತಾ ಇದ್ದೆ. 50 ಡೇಸ್ ಸಿನಿಮಾ ತುಂಬ ದೊಡ್ಡ ದೊಡ್ಡ ಬಡ್ಜೆಟಿನ ಸಿನಿಮಾಗಳು, ನೂರಾರು ಕೋಟಿಯ ಬಡ್ಜೆಟಿನ ಸಿನಿಮಾಗಳು ಕೂಡ 50 ಡೇಸ್ ಕ್ರಾಸ್ ಮಾಡಲಿಲ್ಲ, ದೊಡ್ಡ ದೊಡ್ಡ ಸಿನಿಮಾಗಳು. ಆದರೆ ನಮ್ಮ ಸಿನಿಮಾ ಎಷ್ಟು ಜನ ಇಡೀ ಕರ್ನಾಟಕದ ಯಾವ ಭಾಗಕ್ಕೆ ಹೋದರೂ ಜನ ಎಷ್ಟು ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಸಿನಿಮಾನ. ಅಲ್ಲಿ ಕೇಳಿದ್ರು ತುಂಬ ಜನಕ್ಕೆ ಕೃಷ್ಣಂ ಪ್ರಣಯ ಸಖಿ ನುಸುಳದೆ ಇದ್ರು ಕೆಲವರು ಆ ದ್ವಾಪರ ಸಿನಿಮಾ ಅನ್ನೋದು ಶುರು ಮಾಡ್ಬಿಟ್ಟಿದ್ದಾರೆ, ದ್ವಾಪರ ಸಿನಿಮಾ ಅಂತ. ಅಷ್ಟರ ಮಟ್ಟಿಗೆ ಇಡೀ ಸಿನಿಮಾ ಇಂಪ್ಯಾಕ್ಟ್ ಮಾಡಿದೆ. ನಾನು ಯಾವಾಗಲೂ ಹೇಳ್ತೀನಿ, ಹಾಡುಗಳಿಂದ ಸಿನಿಮಾ ಓಡ್ತು ಅಂತ ಹೇಳ್ತಾರೆ ತುಂಬ ಜನ. ನಾನು ಹೇಳ್ತೀನಿ, ಇಲ್ಲ, ಸಿನಿಮಾದಲ್ಲಿ ಏನಾದರೂ ವಿಷಯ ಇದ್ರೆ ಹಾಡುಗಳು ಸಪೋರ್ಟ್ ಮಾಡ್ತವೆ. ಸಿನಿಮಾ ವಿಷಯ ಇದ್ರೇನೆ ಹಾಡು ಸಪೋರ್ಟ್ ಮಾಡೋದು. ನಾವೆಂತ ಅದ್ಭುತ ಬರೆದಿದ್ರು ಕೂಡ, ಅದ್ಭುತ ಮಾಡಿದ್ರು ಕೂಡ ಸಿನಿಮಾದಲ್ಲಿ ಒಂದಿಷ್ಟು ವಿಷಯ ಇರಬೇಕು. ಸೊ ಆ ಅಷ್ಟು ವಿಷಯ ಮತ್ತು ಹಾಡುಗಳು ಎಲ್ಲ ಜನಕ್ಕೆ ತಲುಪಿದೆ. ಇವತ್ತು 50 ದಿವಸ ನಮ್ಗೆ ಭಾಳ ಖುಷಿ. ಯಾಕೆಂದ್ರೆ ಇನ್ಯಾವ ಸಿನಿಮಾನೋ ಗೊತ್ತಿಲ್ಲ 50 ದಿವಸ ಅನ್ನೋದು, ಆ ಥರದ ಪರಿಸ್ಥಿತಿ. ಮತ್ತು ತುಂಬ ಅರ್ಥಪೂರ್ಣವಾದ ಏನು ಅಂತಂದ್ರೆ, ಇಂಥ ಥಿಯೇಟ್ರಲ್ಲಿ ಇಲ್ಲಿ BR Pantulu ಅವರಿಂದ ಹಿಡಿದು ನಮ್ಗೆ ಭಾಳ ಈ ಟಾಕಿ ಸಿನಿಮಾ ಶುರುವಾದಾಗಿಂದ ಇವತ್ತಿನ ತನಕ ಇಲ್ಲಿ ಸಾವಿರಾರು ಸಿನಿಮಾಗಳು, ಕನ್ನಡ ಸಿನಿಮಾಗಳ ಪ್ರದರ್ಶನ ಆಗಿದೆ. 100 ದಿವಸ, 25 ವಾರ ಇದೆಲ್ಲ ಕಂಡಿರುವಂಥ ಒಂದು ರೀತಿಯ ತುಂಬ ಪವರ್ಫುಲ್ ಆದಂಥ ಜಾಗ ಇದು. ಈ ಜಾಗದಲ್ಲಿ 50 ಡೇಸ್ ಮಾಡಿರೋದು ಒಂಥರ ನನಗೆ ಇನ್ನೊಂದು 100 ಡೇಸ್ ಕೂಡ ಮಾಡ್ಬೋದು ಇನ್ನೊಂದು ಅಂತ ಮಾಡಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗಲಿ. ಇಡೀ ಚಿತ್ರತಂಡಕ್ಕೆ ಭಾಳ ಚೆನ್ನಾಗಿ ಆಗಲೇ ಹೇಳಿದ್ದೀವಿ, ಎಲ್ಲರ ಬಗ್ಗೆ ಹೇಳಿದ್ದೀವಿ. ಎಲ್ಲ ಕಲಾವಿದರು ನಮ್ಮ ತುಂಬ ಸೀನಿಯರ್, ನಾವೆಲ್ಲ ಭಾಳ ಪ್ರೀತಿಸುವ ಮತ್ತು ಭಾಳ ಕುತೂಹಲದಿಂದ ನೋಡಿದಂಥ ಕಲಾವಿದರು ಶಶಿಕುಮಾರ್ ಸರ್ ಅಂತ ಘಟಾನುಘಟಿಗಳು ಮತ್ತು ಶ್ರೀನಿವಾಸ ಮೂರ್ತಿಯವರು ತುಂಬ ಜನ ಇದ್ದಾರೆ. ಎಲ್ಲ ಹಳೆ ಕಲಾವಿದರು ಮತ್ತು ಶರಣ್ಯ ಎಲ್ಲ ಕಾರ್ಯಕ್ರಮದಲ್ಲೂ ಇರ್ತಾರೆ. ಎಲ್ಲಿದ್ದಾರೆ ಅವರು? ಎಲ್ಲ ನಮ್ಮ ಕನ್ನಡದ ಹುಡುಗಿ.
So ganesh ಬಗ್ಗೆ ನಾವೇನು ಹೇಳಂಗೆ ಇಲ್ಲ, ಇಡೀ ಕರ್ನಾಟಕ ಮೆಚ್ಚಿ ಕೊಂಡಾಡ್ತಾ ಇದೆ. ಇವೆಲ್ಲ ಇಂಥದ್ದೊಂದು ಸಂಭ್ರಮದ ಕ್ಷಣಗಳಿಗೆ ನಾವು ಸಾಕ್ಷಿಯಾಗಿದ್ದೀವಿ ಅನ್ನೋದು ಬಹಳ ಖುಷಿ. ನಮ್ಮ ದಾಸೇಗೌಡರು ಬಂದವರು ವಿಶೇಷವಾಗಿ ಇವತ್ತು ಬೆಂಗಳೂರಿಂದ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಇನ್ನಷ್ಟು ಮತ್ತಷ್ಟು ಜನರನ್ನ ತಲುಪಲಿ ಅಂತ ಆಶಿಸ್ತೀನಿ. ಆಡಿಯೋ ಅಂತೂ 50 ಮಿಲಿಯನ್, 50 days 50 million cross ಮಾಡಿದ ಇತ್ತೀಚಿನ ಬಹುತೇಕ ಮೊದಲ ಸಾಂಗ್ ದ್ವಾಪರ ಸಾಂಗ್ ಅಂತ ಹೇಳ್ಕೊಳಕ್ ಒಂಥರ ಹೆಮ್ಮೆ ಅನ್ಸುತ್ತೆ. ಇಂಡಿಯಾದ ಟ್ರೆಂಡಿಂಗಲ್ಲಿ 1-2ನಲ್ಲಿ ಇದ್ದಂಥ ಹಾಡು ನಮ್ಮದು. ಸೊ ಆ ಎಲ್ಲ ಖುಷಿಯ ಜೊತೆಗೆ ಕೃಷ್ಣ ಪ್ರಣಯ ಸಖಿಗೆ ಇಲ್ಲಿವರೆಗೂ ನಾವೆಲ್ಲ ಬಂದಿದ್ದೀವಿ. ನೀವೆಲ್ಲರೂ ಬಂದಿರೋದಕ್ಕೆ ನಿಮಗೂ ಕೂಡ ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಒಂದೆರಡು ಮಾತು ಸರ್.
ಕಾರ್ತಿ.
ಎಲ್ರಿಗೂ ನಮಸ್ಕಾರ. ಸಿನಿಮಾವನ್ನು ಗೆಲ್ಲಿಸ್ಕೊಟ್ಟ ಪ್ರತಿಯೊಬ್ಬರಿಗೂ ದೀರ್ಘದಂಡ ನಮಸ್ಕಾರ. ಮಲಗಿದ್ರೆ ಬಿದ್ದೋಗ್ತೀನಿ, ಎದ್ದೇಳಕ್ಕಾಗಲ್ಲ ಅಂತ ಬಾಯಲ್ಲಿ ಹೇಳ್ತಾ ಇದ್ದೀನಿ. ಈ ಸಿನಿಮಾವನ್ನ ಅತ್ಯಂತ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡಿದಂಥ ಪ್ರತಿಯೊಬ್ಬರಿಗೂ ಹಾಗೂ ಪ್ರೀತಿಯಿಂದ ನೋಡಿದಂಥ ನಿಮಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳು. ಇದೇ ಪ್ರೀತಿ, ಇದೇ ವಿಶ್ವಾಸ, ಇದೇ ಹರಕೆ ಹಾರೈಕೆ ಎಲ್ಲ ಸಿನಿಮಾಗಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Thank you sir, thank you so much. ಇದೀಗ 50 ದಿನಗಳ ನೆನಪಿಗೆ ಒಂದು ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. Thank you so much. ಜೋರಾದ ಚಪ್ಪಾಳೆ ಬರಬೇಕು ದಯವಿಟ್ಟು. Thank you. Dialogue ಬೇಕಾ ಸರ್? ಡೈಲಾಗ್ ಬೇಕಂತ. ಓಕೆ, ಇದೀಗ ನಮ್ಮ.